ನೀವು ಯಾವುದೇ ಎಲೆಕ್ಷನ್ ಬರಲಿ, ಲೋಕಲ್ ಬಾಡಿ ಯಾವುದೇ ಎಲೆಕ್ಷನ್ ಬಂದರೂ ಕೂಡ ನಿಮ್ಮ ಕೇಂದ್ರ ಮಾಡುವಂಥ ಜಾತಿ ಗಣತಿ ಮೇಲೇ ಡಿವೈಡ್ ಆಗುವಂಥದ್ದು. ಕಾನ್ಸ್ಟಿಟ್ಯೂಯೆನ್ಸಿ ಇರ್ಬೋದು, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ರಿಸರ್ವೇಷನ್ ಎಲ್ಲನೂ ಕೇಂದ್ರ ಸರ್ಕಾರದ ಮೇಲೆ ಮಾಡಿರುವಂಥ ಜಾತಿ ಗಣತಿಯಲ್ಲೇ ಅದು ಅಫಿಷಿಯಲ್ಲು. 2011ರಲ್ಲಿ ಆಗಿತ್ತು. ಇವ್ರು ಮಾಡೋದು ಯಾವಕ್ಕೋಸ್ಕರ ಮಾಡ್ತಾವ್ರೆ? ಇವ್ರಿಗೆ ಯಾವ ಜಾತಿ ಬೇಕು ನೋಡಿ. ಒಕ್ಕಲಿಗರನ್ನ ಒಡೆದು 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 ಚಿಂದ ಮಾಡಾಕ್ಬಿಟ್ರೆ ಅವ್ರೀಗ. ನಮಗೆ ಗೊತ್ತಿಲ್ಲ, ನಾನೇ ಒಕ್ಕಲಿಗ. ಈ ಹೊಸ ಹೊಸ್ದಾಗಿ ಜಾತಿಗಳನ್ನು ಸೃಷ್ಟಿ ಮಾಡಿಬಿಟ್ಟವ್ರೆ. ಅಂದರೆ ಒಕ್ಕಲಿಗರು ಒಡೆದೋಗ್ಬೇಕು. ಕರ್ನಾಟಕದಲ್ಲಿ ಏನಿದೆ ಅಂದರೆ, ದೇಶದ ರಾಜ್ಯದಲ್ಲಿ ಲಿಂಗಾಯತರು ಮೊದಲು, ಫಸ್ಟು ದೊಡ್ಡ ಜಾತಿ ಅಂದರೆ ಲಿಂಗಾಯತರು, ಅದು ಬಿಟ್ಟರೆ ಒಕ್ಕಲಿಗರು ಅಂತ ಇರೋದು. ಅವತ್ತಿಂದ ಪ್ರತೀತಿ ಇರೋದು. ಸಿದ್ದರಾಮಯ್ಯನಿಗೆ ಅದಿಷ್ಟ ಇಲ್ಲ. ಅವ್ರಿಗೆ ಬೇಕಾಗಿರೋ ಜಾತಿನೆಲ್ಲ ಕೂಡಿಸ್ತಾರೆ. ಅವರೊಂದು ಭಾಷಣ ಮಾಡವ್ರೆ, ಎಲ್ಲರೂ ಹಿಂಗೇ ಬರ್ಸ್ಬೇಕು, ಬೇರೆ ಯಾವುದು ಬರ್ಸ್ಬಾರ್ದು, ಹಿಂಗೇ ಬರ್ಸ್ಬೇಕು ಜಾತಿ ಹೆಸರನ್ನು ಅಂತ ಹೇಳಿದ್ದಾರೆ.
ನೀವು ಹೇಳಿದಿರಲ್ಲ ಮೊನ್ನೆ ಮೀಟಿಂಗಲ್ಲಿ.
ಅಲ್ಲ,
ಈಗ ಒಕ್ಕಲಿಗ
ಅವರು ನಾವು ಒಕ್ಕಲಿಗ ಜಾತಿ ನೀವು ಹೇಳಿದ್ರಿ 100 ಎಷ್ಟು?
10.
110. ಸಿದ್ದರಾಮಯ್ಯ ಕ್ರಿಶ್ಚಿಯನ್ ಒಕ್ಕಲಿಗ ನಾವು ಬರೆದಿದ್ರಾ? ಬರೆದಿದ್ರ ನಾವು? ಇಲ್ಲಲ್ಲ. ಒಕ್ಕಲಿಗ ಜೈನ್ ಅಂತ ಬರೆದವ್ರೆ, ನಾವು ಬರೆದಿದ್ರಾ? ನೀವು ತಾನೇ ಬರೆದಿರೋದು. ಅದಕ್ಕೆ ಉತ್ತರ ಕೊಡಿ ಫಸ್ಟು. ನಿಮ್ಮದು ಯಾವುದೋ ಒಂದು ಅಜೆಂಡಾ ಇದೆ, ರಿಸರ್ವೇಷನ್ ತಗೊಳಕ್ಕೋ ಏನೋ, ಬೇರೆ ಜಾತಿನ ಕಡಿಮೆ ಮಾಡಬೇಕು, ಅವ್ರಿಗೆ ಬೇಕಾಗಿದ್ದ ಜಾತಿನ ಒಂದು ಮಾಡಬೇಕು ಅಷ್ಟೇ.
ಈಗ ಕುರುಬರು ST ಸೇರಿಸ್ಬೇಕು ಅಂತ ಅವರು ಸರ್, ಅದರಿಂದ ಏನಿದೆ?
ಗೊತ್ತಿಲ್ಲ ನನಗೆ, ಇನ್ನೂ ಅದು ಏನು ತೀರ್ಮಾನ ಆಗಿಲ್ಲ. ತೀರ್ಮಾನ ಆದಾಗ ನೋಡೋಣ. ಇನ್ನೂ ಏನು ಯಾವುದು ತೀರ್ಮಾನ ಆಗಿಲ್ಲ. ಯಾಕಂದರೆ ಅದಕ್ಕೆ ST ಆಗಲಿ SC ಆಗಲಿ ಸೇರಬೇಕಾದ್ರೆ ಆ ST ಜನಾಂಗದವ್ರು ಅವ್ರೇನು ಮಾತಾಡ್ತಾರೆ, SCಗಳು ಏನು ಮಾತಾಡ್ತಾರೆ, ಅದಕ್ಕೆ ಕೋರ್ಟ್ ಆದೇಶಗಳಿದೆ, ಹತ್ತಾರು ಆದೇಶಗಳು ಬಂದಿದೆ, ಅದ್ರ ಮೇಲೆ ಮಾಡಬೇಕು. ರಿಸರ್ವೇಷನ್ನು ನಾವೊಬ್ಬರೇ ಮಾಡೋಕ್ಕೆ ಬರಲ್ಲ. ಸಂವಿಧಾನದ ಏನು ಆಶಯಗಳಿದೆ ಅದರ ಪ್ರಕಾರ ನಾವು ಮಾಡಬೇಕು.